ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅನಿಕಾ ಮತ್ತು ರವಿ ಇಬ್ಬರು ಕೂಡ ಶಾಲೆಯಲ್ಲಿ ಕಾವೇರಿಯ ರೂಮ್ಗೆ ಹೋಗಿ, ಚಿಕ್ಕು, ಸ್ಕೂಲಲ್ಲಿ ಇವತ್ತು ಒಳ್ಳೆ ತಂಪಾದ ಗಾಳಿ ಬೀಸ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ಚಿಕ್ಕು ಅಂತ ಕೇಳಿದಾಗ ರವಿ ಹೇಳ್ತಾನೆ, ಹ್ಞೂ ಅನಿಕಾ, ನನಗೂ ಕೂಡ ಹಾಗೆ ತಂಪಾದ ಗಾಳಿ ಬೀಸಿದಾಗೆ ಆಗ್ತಾ ಇದೆ, ಮನಸ್ಸಿಗೆ ಏನೋ ಒಂಥರ ಖುಷಿ ಆಗ್ತಾ ಇದೆ ಅಂತ ಅಂದಾಗ ಅನಿಕಾ ಹೇಳ್ತಾಳೆ, ಹ್ಞೂ ಚಿಕ್ಕು, ಇವತ್ತು ಈ ಚೇರ್ಗೂ ಕೂಡ ಒಳ್ಳೆ ಫೇರ್ವೆಲ್ ದಿನ, ಅದಕ್ಕೂ ಇವತ್ತು ನಮ್ಮ ಹಾಗೆ ಆಗ್ತಾ ಇರ್ಬೋದು ಅಂತ ಹೇಳಿದಾಗ ರವಿ ಹೇಳ್ತಾನೆ, ಹ್ಞೂ ಅನಿಕಾ, ಅದು ಸರಿ, ಅವಳೇ ಇಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ಇಲ್ಲಿ ಈ ರೂಮಲ್ಲಿ ಸುಮ್ಮನೆ ಒಂದು ರಾಶಿ ಕನ್ನಡ ಬುಕ್ಸ್ ಎಲ್ಲ ಇದೆ, ಅದೇ ಸುಮ್ಮನೆ ಇಲ್ಲಿ ಯಾಕೆ? ಅನಿಕಾ, ನೀವು ಒಂದು ಕೆಲಸ ಮಾಡು, ಈ ಬುಕ್ಸ್ನೆಲ್ಲ ಇವಾಗಲೇ ಲೈಬ್ರರಿಗೆ ಕಳಿಸ್ಬಿಡು ಅಂತ ಹೇಳಿದಾಗ ಅನಿಕಾ ಹೇಳ್ತಾಳೆ, ಬೇಡ ಚಿಕ್ಕು, ನಮ್ಮ ಸ್ಕೂಲಲ್ಲಿ ಯಾರೂ ಕೂಡ ಕನ್ನಡ ಬುಕ್ಸನ್ನು ಓದೋದಿಲ್ಲ ಅಂದಮೇಲೆ ಇದನ್ನು ಲೈಬ್ರರಿ ಕಳಿಸಿ ಏನು ಪ್ರಯೋಜನ, ಹಾಗಾಗಿ ಈ ಬುಕ್ಸನ್ನೆಲ್ಲ ಇವಾಗಲೇ ನಾನು ಹೊರಗಡೆ ಬಿಸಾಕ್ತೀನಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಸರಿ ಹಾಗಾದರೆ ಅನಿಕಾ, ಮತ್ತೇಕೆ ತಡ, ಇವಾಗಲೇ ಇದನ್ನೆಲ್ಲ ತೆಗೆದು ಬಿಸಾಕು ಅಂತ ಹೇಳಿದಾಗ ಅನಿಕಾ ಫಸ್ಟು ಹೋಗಿ ಕಾವೇರಿ ಅಗಸ್ತ್ಯ ಬ್ರಹ್ಮಾವರ ಅಂತ ಇದ್ದ ನೇಮ್ ಪ್ಲೇಟನ್ನು ಫಸ್ಟ್ ತೆಗೆದು ಬಿಸಾಕಬೇಕು ಅಂತ ಹೇಳಿ ಕೈಯನ್ನು ಎತ್ತಾಳೆ. ಆವಾಗ ದುರ್ಗಿ ಅವತಾರದಲ್ಲಿರುವ ಕಾವೇರಿ ಸಿಳ್ಳೆ ಹಾಕಿ ಕುರ್ಚಿಯನ್ನು ಇವ್ರ ಕಡೆ ತೀರ್ಸಿದಾಗ ಅನಿಕಾ ಮತ್ತು ರವಿಗೆ ತುಂಬಾ ಶಾಕ್ ಆಗುತ್ತೆ. ಏಯ್, ನಿನಗೇನು ಕೆಲಸ ಇಲ್ಲಿ, ನೀನ್ಯಾಕೆ ಇಲ್ಲಿ ಬಂದಿದ್ಯಾ? ಇಲ್ಲಿ ನೀನು ಕಾವೇರಿ ಅಲ್ಲ ಅಂತ ಹೇಳಿದ್ಮೇಲೆ ಇಲ್ಲಿ ಯಾಕೆ ನೀನು ಬಂದಿದ್ದೀಯಾ? ನೀನೇ ಹೇಳಿದ್ದೆ ತಾನೇ ನಾನು ಕಾವೇರಿ ಅಲ್ಲ ದುರ್ಗೆ ಅಂತ, ಅಂದಮೇಲೆ ನೀನ್ಯಾಕೆ ಇಲ್ಲಿ ನಮ್ಮ ಸ್ಕೂಲಲ್ಲಿ ಏನು ಕೆಲಸ ನಿನಗೆ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ಹ್ಞೂ ಅನ್ನಕೊಂಡ, ಆದರೆ ಏನು ಮಾಡಲಿ, ನಮ್ಮ ಮಾವನವರಿಗೆ ಮತ್ತು ಅಜ್ಜಿಗೆ ಗೊತ್ತೇ ಆಗ್ತಿಲ್ಲ ನಾನು ಕಾವೇರಿ ಅಲ್ಲ ದುರ್ಗಿ ಅಂತ ಹೇಳಿ ಎಷ್ಟೇ ಹೇಳಿದರೂ ಸಹಿತ ಇಲ್ಲ ನೀನೇ ಕಾವೇರಿ, ನೀನು ಸ್ಕೂಲ್ಗೆ ಹೋಗಲೇಬೇಕು, ನಿನಗೆ ಸ್ವಲ್ಪ ನೆನಪಿನ ಶಕ್ತಿ ಬರ್ಬೋದು ಅಂತ ಹೇಳಿ ನನ್ನನ್ನು ಬಲವಂತವಾಗಿ ಇಲ್ಲಿ ತಂದು ಬಿಟ್ಟರು, ಹಾಗಾಗಿ ನಾನು ಬಂದೆ. ಸಿಕ್ಕಿದ ಅವಕಾಶನ ಈ ದುರ್ಗಿ ಯಾವತ್ತೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದು ಅಲ್ಲದೆ ಶಶಿ ಮಾವ ಮತ್ತು ಅಜ್ಜಿ ತುಂಬಾ ಒಳ್ಳೆಯವರು, ಹಾಗಾಗಿ ಅವ್ರ ಮಾತನ್ನು ಕೇಳಿದೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಏ ಅಮ್ಮಂಗೆ ಮತ್ತು ಅಣ್ಣಂಗೆ ಬುದ್ಧಿ ಇಲ್ಲ, ನೀನು ಇವಾಗ ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂತ ಹೇಳಿದರೆ ನೋಡು ಮತ್ತೆ ಅಂತ ಹೇಳಿದಾಗ ದುರ್ಗಿ ಹೇಳ್ತಾಳೆ, ಏನು ಮಾಡ್ತೀರಾ, ನಿಮ್ಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಎಲ್ಗೂ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಏ ಅನಕೊಂಡ, ಫಸ್ಟ್ ನನ್ನ ನೇಮ್ ಪ್ಲೇಟನ್ನು ಅಲ್ಲೇ ಇಟ್ಟು ಹೋಗ್ತಾ ಇರಿ ಅಂತ ಹೇಳಿ ಕಾವೇರಿ ಜೋರಾಗಿ ಹೇಳಿದಾಗ ಅನಿಕಾ ಮತ್ತು ರವಿ ಇಬ್ಬರು ಕೂಡ ರೂಮ್ ಹೊರಗಡೆ ಹೋಗ್ತಾರೆ. ಈ ಕಡೆ ಅಂಬಿಕಾ ಲಾಕರ್ನಲ್ಲಿರುವ ಫೈಲನ್ನು ತಂದು ಕಾವೇರಿನ ಸೀಕ್ರೆಟ್ ಪಾರ್ಟ್ನರ್ ಆಗಿ ಮಾಡಿರುವ ಲೆಟರನ್ನು ತೆಗೆದು, ಏ ನೀನೇ ಇಲ್ಲ ಅಂತ ಹೇಳಿದ ಮೇಲೆ ಈ ಲೆಟ್ರೆಲ್ಲ ಯಾಕೆ ಸುಮ್ಮನೆ ಸುಮ್ಮನೆ ಅಜ್ಜಿ ಮತ್ತು ನನ್ನ ಗಂಡ ಸುಮ್ಮನೆ ಇದಕ್ಕೆ ಇದನ್ನು ಹಿಡ್ಕೊಂಡು ಕಾವೇರಿ ನಮ್ಮ ಸೀಕ್ರೆಟ್ ಪಾರ್ಟ್ನರ್ ಅಂತ ಹೇಳಿ ಈ ದುರ್ಗಿನ ತಗೊಂಡೋಗಿ ಅಲ್ಲಿ ಕೂರಿಸ್ಲಿಕ್ಕೆ ಹೋಗಿದ್ದಾರೆ. ಆದರೆ ಅದಕ್ಕೆಲ್ಲ ನಾನು ಅವಕಾಶ ಮಾಡಿಕೊಡೋದಿಲ್ಲ. ಈ ಲೆಟ್ರೇ ಇಲ್ಲ ಅಂತ ಹೇಳಿದ ಮೇಲೆ ಆ ದುರ್ಗಿನ ತಗೊಂಡೋಗಿ ಹೇಗೆ ಆ ಚೇರ್ ಮೇಲೆ ಕೂರಿಸ್ತಾರೆ, ಇದನ್ನೇ ಸುಟ್ಟಾಕ್ಬಿಟ್ರೆ ಯಾವುದೇ ರಗಳಿ ಇಲ್ಲ ಅಂತ ಹೇಳಿ ಆ ಲೆಟ್ರನ್ನು ಸುಟ್ಟಾಕ್ತಾಳೆ. ಇದನ್ನು ಬಟ್ಟೆ ತಗೊಂಡು ಬರ್ತಿರುವ ನೇತ್ರಾವತಿಯನ್ನು ನೋಡಿ ತುಂಬಾ ಶಾಕ್ ಆಗ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.